ನಮಸ್ಕಾರ ವೀಕ್ಷಕರೇ, ಸಿಎಲ್ ನೈನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ಬೆಳಗಾವಿಯಲ್ಲಿ ಆಘಾತಕಾರಿ ಹಗರಣ, ಸ್ವಾಮೀಜಿ ವಿರುದ್ಧ ಆರೋಪ, ಭಕ್ತರಿಂದ ಭಾರೀ ಪ್ರತಿಭಟನೆ. ಬೆಳಗಾವಿ, ಜೂನ್ ಇಪ್ಪತ್ನಾಲ್ಕು, ಎರಡು ಸಾವಿರ ಇಪ್ಪತ್ತೈದು. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಶಿವಾಪುರದ ಅಡವಿಸಿದ್ದೇಶ್ವರ ಮಠದಲ್ಲಿ ನಡೆದ ಆಘಾತಕಾರಿ ಘಟನೆಯೊಂದು ಭಾರೀ ವಿವಾದಕ್ಕೆ ಕಾರಣವಾಗಿದೆ. ಶ್ರೀ ಅಡವಿಸಿದ್ದರಾಮ ಮಹಾಸ್ವಾಮಿಗಳೆಂದು ಗೌರವಿಸಲ್ಪಡುವ ಸ್ವಾಮೀಜಿಯವರು ಮಹಿಳೆಯೊಂದಿಗೆ ಅನುಚಿತ ಸ್ಥಿತಿಯಲ್ಲಿ ಕಾಣಿಸಿಕೊಂಡಿದ್ದಾರೆ ಎಂಬ ಆರೋಪವು ಭಕ್ತರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಆರೋಪವನ್ನು ಸುಳ್ಳು ಮತ್ತು ಷಡ್ಯಂತ್ರ ಎಂದು ಖಂಡಿಸಿರುವ ಸಾವಿರಾರು ಭಕ್ತರು ಗೋಕಾಕದ ಎಪಿಎಂಸಿ ಆವರಣದಲ್ಲಿ ಭಾರೀ ಪ್ರತಿಭಟನೆ ನಡೆಸಿದ್ದಾರೆ. ಸ್ವಾಮೀಜಿಯವರನ್ನು ಮಠಕ್ಕೆ ವಾಪಸ್ ಕರೆತರುವಂತೆ ಒತ್ತಾಯಿಸಿದ್ದಾರೆ. ಶಿವಾಪುರದ ಅಡವಿಸಿದ್ದೇಶ್ವರ ಮಠದಲ್ಲಿ ಸ್ವಾಮೀಜಿಯವರು ಮಹಿಳೆಯೊಂದಿಗೆ ಕಂಡುಬಂದಿದ್ದಾರೆ ಎಂಬ ಆರೋಪವು ಭಕ್ತರಲ್ಲಿ ತೀವ್ರ ಕೋಪವನ್ನು ಉಂಟುಮಾಡಿದೆ. ಈ ಆರೋಪವನ್ನು ತಿರಸ್ಕರಿಸಿರುವ ಭಕ್ತರು, ಇದು ಸ್ವಾಮೀಜಿಯವರ ಒಳ್ಳೆಯ ಕೆಲಸಗಳನ್ನು ಮತ್ತು ಶಿವಾಪುರದ ಅಭಿವೃದ್ಧಿಯನ್ನು ತಡೆಯಲು ರೂಪಿಸಲಾದ ಒಂದು ಕುತಂತ್ರ ಎಂದು ಆರೋಪಿಸಿದ್ದಾರೆ. ಸ್ವಾಮೀಜಿಯವರ ನಾಯಕತ್ವದಲ್ಲಿ ಶಿವಾಪುರದಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಕಾರ್ಯಗಳು, ಜಾತ್ರೆಯ ಆಯೋಜನೆ ಮತ್ತು ಇತರ ಸಮುದಾಯ ಕಾರ್ಯಕ್ರಮಗಳನ್ನು ಕೆಲವರು ಸಹಿಸಲಾರದೆ ಈ ಆರೋಪಗಳನ್ನು ಮಾಡಿದ್ದಾರೆ ಎಂದು ಭಕ್ತರು ದೂರಿದ್ದಾರೆ. ಮಂಗಳವಾರ ಸಾವಿರಾರು ಭಕ್ತರು, ಮಹಿಳೆಯರು ಮತ್ತು ಮಕ್ಕಳು ಸೇರಿದಂತೆ ಗೋಕಾಕದ ಎಪಿಎಂಸಿ ಆವರಣದಲ್ಲಿ ಒಟ್ಟುಗೂಡಿ ಸ್ವಾಮೀಜಿಯವರಿಗೆ ಬೆಂಬಲವಾಗಿ ಧ್ವನಿಗೂಡಿದರು. ಸ್ವಾಮೀಜಿಯವರು ಯಾವುದೇ ತಪ್ಪು ಮಾಡಿಲ್ಲ ಎಂದು ಒತ್ತಿಹೇಳಿದ ಭಕ್ತರು, ಈ ಆರೋಪಗಳು ಸುಳ್ಳು ಎಂದು ಸಾಬೀತಾಗುವವರೆಗೆ ಮತ್ತು ಸ್ವಾಮೀಜಿಯವರು ಮಠಕ್ಕೆ ವಾಪಸ್ ಬರುವವರೆಗೆ ಪ್ರತಿಭಟನೆಯನ್ನು ಮುಂದುವರಿಸುವುದಾಗಿ ಘೋಷಿಸಿದ್ದಾರೆ.
ವಿಚಾರ ಮಾಡಲ್ಲ, ಇವ್ರನ್ನ ಯಾರನ್ನೂ ವಿಚಾರ ಮಾಡಲ್ಲ. ನಾನು ಅಲ್ಲಿ ಅವ್ರನ್ನ ಕರ್ಕೊಂಡ್ಬಂದು ನಮಸ್ಕಾರ ಮಾಡಿದ್ನಿ. ನೀವು ಯಾರು ನಮ್ಗೆ ಗೊತ್ತಿಲ್ಲ ಅಂದರು.
ಶಿವಾಪುರ ಪವಿತ್ರ ಕ್ಷೇತ್ರವಾಗಿಸುವ ಸ್ವಾಮೀಜಿಯವರ ಕನಸನ್ನು ಕೆಲವರು ಸಹಿಸಲಾರದೆ ಈ ಆರೋಪಗಳನ್ನು ಮಾಡಿದ್ದಾರೆ ಎಂದು ಆಕೆ ದೂರಿದರು.
ಗೊತ್ತಿಲ್ಲ ಅಂದ್ರೆ ಅಲ್ಲಿ ಪ್ರಶ್ನೆ ಮಾತಾಡೋ ಪ್ರಶ್ನೆನೇ ಇಲ್ಲ. ನಾನು ವಾಪಸ್ ಹೋದೆ. ಅದು ಹೋದ್ಮೇಲೆ ಅವ್ರ ಜೊತೆ ನಾವು ಏನೂ ಇಲ್ಲ, ನಾನು ಬಂದೇ ಇಲ್ಲ, ಮತ್ತೆ ಮಠಕ್ಕೆ ಬಂದಿಲ್ಲ.
ಮತ್ತೊಬ್ಬ ಭಕ್ತೆ ಸುನೀತಾ ನಿಂಗನಗೌಡ ಪಾಟೀಲ್ ಈ ಆರೋಪಗಳನ್ನು ಸಂಪೂರ್ಣವಾಗಿ ನಿರಾಕರಿಸಿದರು.
ಮತ್ತು ಅವ್ರು ಬರೋ ಪ್ರಶ್ನೆನೇ ಏನು ಬರ್ತೈತ್ರಿ? ನಮ್ಮ ಮನೆಯಿಂದ ಊಟ ಮಾಡ್ಯಾರೋ, ನಮ್ಮ ಜೊತೆ ಮೊದಲು ಇಂಟ್ರಾಕ್ಷನ್ ಐತಿ, ನಾ ಏನೋ ಅಂದಿಂದ ಅಂತ ಕೇಳ್ಬೋದಿತ್ತು ಅವರು.
ಘಟನೆಯ ದಿನ ಸ್ವಾಮೀಜಿಯವರು ಒಬ್ಬ ಮಹಿಳೆಯ ಆರೋಗ್ಯ ವಿಚಾರಿಸಲು ಬಂದಿದ್ದರು.
ನಮ್ದೇನು ತಪ್ಪಾಗಿತ್ತು? ಕುತ್ಕೊಂಡು ಕೇಳಿದ್ರೆ ಆಕಿತ್ತು.
ನಾವು ಅವರ ಜೊತೆಗೆ ಊಟ ಮಾಡಿ ಎಂಟು ಹವರ್ ಮೂವತ್ತು ಮಿನಿಟ್ರವರೆಗೆ ಮಾತನಾಡಿದ್ದೆವು.
ಮತ್ತು ನಿಮ್ಮ ಮನ್ಯಾಗ ಊಟ ಮಾಡಿ ನಿಮ್ಗೆ ಯಾರತ್ತ ಕೇಳಿದ್ರತ್ತಲ್ಲ, ಅವಾಗ ಏನು?
ಏನು ಹೇಳಿದ್ರು ನೀವು? ನಿಮ್ಗೆ ಯಾರಂತ ಗೊತ್ತಿಲ್ಲ ಅಂದ್ರೆ ಮತ್ತೆ ಅಲ್ಲಿ ಮುಂದಿನ ಡಿಸ್ಕಷನ್ ಏನೈತ್ರಿ, ನಾವು ಹೋಗ್ತೀವಿ ಅಂತ ನಾವು ನಮಸ್ಕಾರ ಮಾಡಿ ಬಂದೆ ಅಷ್ಟೇ.
ಈ ಆರೋಪಗಳಲ್ಲಿ ಯಾವುದೇ ಸತ್ಯವಿಲ್ಲ ಎಂದು ಆಕೆ ತಿಳಿಸಿದರು. ಸ್ವಾಮೀಜಿಯವರ ನಾಯಕತ್ವದಲ್ಲಿ ಶಿವಾಪುರದ ಜಾತ್ರೆ ಜನಪ್ರಿಯವಾಗಿದೆ ಮತ್ತು ಊರು ಅಭಿವೃದ್ಧಿಯತ್ತ ಸಾಗಿದೆ ಎಂದು ಆಕೆ ಒತ್ತಿ ಹೇಳಿದರು.
ಅದನ್ನ ಕೇಳ್ರಿ, ದೇವ್ರು ಅದಾರ, ಸ್ವಾಮಿಗಳು ಅದಾರ, ಸುಳ್ಳು ಹೇಳ್ಬಾರ್ದು, ನಾವು ಹೇಳ್ಬಾರ್ದು.
ನಮ್ಮ ಸ್ವಾಮೀಜಿಯವರು ವಾಪಸ್ ಬರುವವರೆಗೆ ಮತ್ತು ಸುಳ್ಳು ಆರೋಪ ಮಾಡಿದವರಿಗೆ ಶಿಕ್ಷೆಯಾಗುವವರೆಗೆ ನಾವು ಇಲ್ಲಿಯೇ ಕುಳಿತುಕೊಳ್ಳುತ್ತೇವೆ ಎಂದು ಆಕೆ ಘೋಷಿಸಿದರು. ಶಿವಾಪುರದ ಭಕ್ತ ಮಾಂತೇಶ್ ಕುಡಚಿ ಮಠದ ಅಭಿವೃದ್ಧಿಗೆ ಸ್ವಾಮೀಜಿಯವರ ಕೊಡುಗೆಯನ್ನು ಎತ್ತಿ ತೋರಿಸಿದರು. ಬಹಳ ವರ್ಷಗಳಿಂದ ನಮ್ಮ ಮಠದಲ್ಲಿ ಯಾವುದೇ ಅಭಿವೃದ್ಧಿ ಆಗಿರಲಿಲ್ಲ. ಸ್ವಾಮೀಜಿಯವರು ಬಂದ ನಂತರ ಜಾತ್ರೆ, ಕಲ್ಯಾಣ ಮಂಟಪ ಮತ್ತು ಇತರ ಕಾರ್ಯಗಳು ಆರಂಭವಾದವು. ಈ ಪ್ರಗತಿಯನ್ನು ಕೆಲವು ದುಷ್ಟ ಶಕ್ತಿಗಳು ಸಹಿಸಲಾರದೆ ಈ ಆರೋಪಗಳನ್ನು ರೂಪಿಸಿವೆ ಎಂದು ಆತ ಆರೋಪಿಸಿದರು. ಸ್ವಾಮೀಜಿಯವರ ಪಟ್ಟಾಭಿಷೇಕಕ್ಕಾಗಿ ಗ್ರಾಮಸ್ಥರು ಲಕ್ಷಾಂತರ ರೂಪಾಯಿಗಳ ದೇಣಿಗೆ ಸಂಗ್ರಹಿಸಿದ್ದಾರೆ ಎಂದು ತಿಳಿಸಿದರು.
ಈ ಆರೋಪಗಳ ಹಿಂದಿನ ಕೈವಾಡವನ್ನು ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ನೀಡಬೇಕು ಎಂದು ಒತ್ತಾಯಿಸಿದರು. ಈ ಘಟನೆ ಗೋಕಾಕ ಶಹರ ಪೊಲೀಸ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದಿದ್ದು, ಪೊಲೀಸರು ಇನ್ನೂ ಅಧಿಕೃತ ಹೇಳಿಕೆ ಬಿಡುಗಡೆ ಮಾಡಿಲ್ಲ. ಆದರೆ ಭಕ್ತರು ತಮ್ಮ ಸ್ವಾಮೀಜಿಯವರ ಮೇಲಿನ ಆರೋಪವನ್ನು ಸಾಬೀತುಪಡಿಸಲು ಮತ್ತು ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸುತ್ತಿದ್ದಾರೆ. ಈ ವಿವಾದವು ಸ್ಥಳೀಯ ಸಮುದಾಯವನ್ನು ಕದಡಿದ್ದು, ಆರೋಪಗಳ ಹಿಂದಿನ ಉದ್ದೇಶಗಳ ಬಗ್ಗೆ ಪ್ರಶ್ನೆಗಳನ್ನು ಎತ್ತಿದೆ. ಸತ್ಯ ಬಯಲಿಗೆ ಬರುವವರೆಗೆ ಮತ್ತು ಸ್ವಾಮೀಜಿಯವರು ಮಠಕ್ಕೆ ವಾಪಸ್ ಬರುವವರೆಗೆ ಪ್ರತಿಭಟನೆ ಮುಂದುವರಿಯುವುದಾಗಿ ಭಕ್ತರು ಘೋಷಿಸಿದ್ದಾರೆ. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ.
ಪ್ರಯತ್ನ ಮಾಡಲಿಲ್ಲ. ನಾವು ಊರು ಒಂದು ಮಾಡೋಣ ಅಂತ ಎರಡು ಮೂರು ಸಲ ಕರೆದ್ವಿ. ಪ್ರತಿಯೊಂದು ಇನ್ವಿಟೇಷನ್ದಾಗ ಅವ್ರ ಹೆಸರು ಹಾಕಿವಿ, ಇಬ್ಬರು ಸ್ವಾಮಿಗಳು ಹಾಕಂತ ನಾ ಹೇಳಿದೆ.
ಮೂಡಲಿ ತಾಲೂಕ ಶಿವಾಪುರ, ನಮ್ಮ ಮೂಡಲಿ ತಾಲೂಕು ಶಿವಾಪುರ ಗ್ರಾಮದಾಗ ಅಡವಿ ಸಿದ್ದೇಶ್ವರ ಮಠ ಐತಿ. ಅಲ್ಲಿ ಶ್ರೀ ಅಡವಿ ಸಿದ್ದರಾಮ ಮಹಾಸ್ವಾಮಿಗಳು ಅಂತೇಳಿ ನಮ್ಮ ಸ್ವಾಮಿಗಳದಾರು. ಅವ್ರ ಮ್ಯಾಲ ಇಲ್ಲ ಸಲ್ಲದ ಆರೋಪ ಮಾಡ್ಯಾರು. ಅದಕ್ಕ ಅದ ರುಜುವಾತ್ ಆಗ್ಬೇಕು ಮತ್ ನಮ್ಮ ಸ್ವಾಮಿಗಳು ನಮ್ಮ ಮಠಕ್ಕೆ ಹೊಳ್ಳಿ ಬರ್ಬೇಕು. ಮತ್ತ ಯಾರು ಇದನ್ನ ಇದ್ ಮಾಡ್ಯಾರಲ್ಲ ಅವ್ರ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಬೇಕು.
ಸರ್, ಈ ಸ್ವಾಮಿಗಳಿಗೆ ಮಠಕ್ಕೆ ಅಧಿಕೃತ ಅಲ್ಲ ಅಂತ ಹೇಳಿ ಕೆಲವು ಜನ ಆರೋಪ ಮಾಡ್ತಾರೆ, ಅದಕ್ಕೆ ತಾವೇನು ಹೇಳ್ತೀರಿ?
ಅಧಿಕೃತ ಅಲ್ಲ ಅಂತ ಮಾತ್- ಮಾತಾಡ್ತಾರಲ್ರಿ. ಮತ್ ಪಟ್ಟಾಭಿಷೇಕ ಯಾಕೆ ಮಾಡ್ಬೇಕಾಗಿತ್ತು? ನಾವು ನಮ್ಮ ಊರಿಂದ ಏಳೆಂಟು ಲಕ್ಷ ರೂಪಾಯಿ ದೇಣಿಗೆಯನ್ನ ಪಟ್ಟಾಭಿಷೇಕಕ್ಕ ಸಂಗ್ರಹ ಮಾಡಿ ಕೊಟ್ಟಿದ್ದೇವೆ. ಮತ್ತೆ ಯಾಕೆ ಮಾಡ್ಬೇಕತ್ತು? ಹೆಣ್ಮಕ್ಳು ಅಂದ್ರ ರೀ, ಪ್ರತಿ ಅಮಾಸಿಗೆ ನಮ್ಮಲ್ಲಿ ಶಿವಾನುಭವ ಗೋಷ್ಠಿ ಅಂತ ಕಾರ್ಯಕ್ರಮ ಆಗುತ್ತೆ ರೀ. ಬೇರೆ ಊರಿಂದ ಪ್ರತಿ ಅಮಾಸಿಗೆ ಅಜ್ಜಗ ನಡ್ಕೊಳಕ ಭಕ್ತರು ಪ್ರತಿ ಬೇರೆ ಬೇರೆ ಊರಿಂದ ಎಲ್ಲಾರು ಬರತ್ತಾರ. ಮತ್ತ ಬಂದ ಸಂದರ್ಭದಾಗ ಆ ಭಕ್ತರ ಮಠಕ್ಕಂತಿ ಬರೋದು ಕಾಮನ್. ನಾವು ಹೋಕ್ಕಿವು, ನಮ್ಮ ಮಕ್ಳು ಹೋಕಾರು, ನಮ್ಮ ಹೆಂಡ್ರು ಹೋಕಾರು, ಎಲ್ಲಾರು ಹೋಕಾರ. ಬಂದ ಟೈಮ್ದಾಗ ಅಜ್ಜಾರ್ ಜೋಡಿ ಉಪಹಾರ ಊಟ ಮಾಡಿ ಒಂದ್ ಐದ್ ನಿಮಿಷ ಮಾತಾಡ್ಕೋತ ಕೂತ ಸಂದರ್ಭದಾಗ ಕೆಲವೊಂದಿಷ್ಟು ಮಂದಿ, ಯಾರು ಅವ್ರ ಹೆಸರು ಗೊತ್ತಿಲ್ಲ, ಬಂದು ಅಟ್ಯಾಕ್ ಮಾಡಿ ಹೆಣ್ಮಕ್ಳು ಇಲ್ಯಾಕ ಅಲ್ಲಿ ಇಲ್ಯಾಕ ಅಂತ ಮಾಡೋ ಸಂದರ್ಭದಾಗ ಅಜ್ಜಾರ ಪಾಪ ಭಕ್ತರಿಗೆ ಏನಾರ ಆದಿತ್ಯ ಹೇಳಿ ರಕ್ಷಣೆ ಮಾಡಕ್ ಹೋದಾಗ ಅಜ್ಜಾರ ಮೇಲಾತು, ಹೆಣ್ಮಕ್ಳ ಮೇಲಾತು, ಪಾಪ ಕಂದಮ್ಮನ ಮೇಲ ಹೊಡೆದಾಡೋದು ಬಡದಾಡೋದು ಮಾಡಿ ಅವ್ರ ಮ್ಯಾಲ ಹಲ್ಲೆ ಮಾಡಿದಾರ.
ಸರ್, ಇಷ್ಟು ದಿನ ಇರಲಿಲ್ಲದ ಆರೋಪ ಈಗ ಯಾಕೆ ಬಂತು ಸರ್?
ಅಂದ್ರ ನಮ್ದು ಮಠ ಒಂದು ಬಹಳ ವರ್ಷಗಳಿಂದ ಐತ್ರಿ. ನಮ್ಮ ಮಠದಾಗ ಇನ್ನೂವರೆಗೂ ಯಾವುದೋ ಒಂದು ಅಭಿವೃದ್ಧಿ ಕಾರ್ಯಗಳು ಆಗಿರ್ಕಿಲ್ಲ. ಇವ್ರ ಅಜ್ಜಾರ್ ಬಂದ್ಮೇಲೆ ಏನೋ ಆ, ಒಂದು ಜಾತ್ರೆ ಆತು ಅಥವಾ ಆ, ಕಲ್ಯಾಣ ಮಂಟಪ, ಆ, ಮತ್ತ ಅಲ್ಲಿ ಇರ್ತಕ್ಕಂಥ ಕೋಲಿ ಎಲ್ಲಾನು ಒಂದ್ ಸ್ವಲ್ಪ ಅಭಿವೃದ್ಧಿ ಕಾರ್ಯ ಆತ, ಆ, ಚೆನ್ನಾಗಿ ಊರ ಸುಧಾರಣೆ ಆಗಾಕೈತಿ. ಇವ್ನ ನೋಡ್ಲಾರಂತ ಕೆಲವೊಂದು ದುಷ್ಟ ಶಕ್ತಿಗಳು ಕೆಲವೊಂದಿಷ್ಟು ಮಂದಿ ಇದನ್ನ ಆ, ಒಂದ್ ಸ್ವಲ್ಪ ಏನೋ ಇದನ್ನ ಮಾಡಿದ್ದಾರೆ.
ಸರ್, ನಿಮ್ಮ ಹೋರಾಟ ಎಲ್ಲಿ ತನಕ ಇರ್ತದೆ ಸರ್?
ನಮ್ಮ ಹೋರಾಟ ಇದು ಏನ ಆ, ಅಪರಾಧ ಹೊರಿಸ್ಯಾರ ಅದು ಸಾಬೀತಾಗ್ಬೇಕು. ಯಾರ ಇದರಿಂದ ಕೈವಾಡ ಐತಿ ಅವ್ರ ವಿರುದ್ಧ ತನಿಖೆ ಆಗ್ಬೇಕು, ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕು. ನಮ್ಮ ಅಜ್ಜಾರ್ ನಮ್ಮ ಮಠಕ್ಕೆ ಹೊಳ್ಳಿ ಬರಲೇಬೇಕು.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಮಾಂತೇಶ್ ಕುರ್ಚಿ.
ಊರಿಗ್ ಬರ್ಬೇಕ್ರಿ. ಒಂದೇದ್ರಿ ಅಂದ್ರ ಯಾರ್ದು ಏನು ನಮಗ್ ಏನು ಗೊತ್ತಿಲ್ದನ ಇವ್ರ ಹಿಂಗ್ ಮಾಡ್ಯಾರ್ರಿ ಊರನವ್ರ. ಎಲ್ಲಾರು ಅಟ್ರು ಕೂಡಿ ಏನಂದಾರ್ರಿ ಅವ್ರ, ನಮ್ ಶಿವಾಪುರ ಗ್ರಾಮಸ್ಥರೆಲ್ಲಾ ಕೂಡಿ ಹೊರಗ್ ಹಾಕಿದ್ವಿ ಅಂದಾರ್ರಿ. ಆ ಟೈಮ್ದಾಗ ಯಾರು ಇಲ್ರಿ ಅಲ್ಲಿ. ಗ್ರಾಮಸ್ಥರ ಯಾರದಾರ್ರಿ, ತಮ್ ತಮ್ ಬೇಕಾದವ್ರನ್ನೆಲ್ಲಾ ಕರ್ಕೊಂಡ್ ತಾವ್ ಹೊರಗ್ ಹಾಕ್ಯಾರ್ರಿ. ಹಾ ರೀ, ಈಗ ಹುಡುಗಿಗೆ ಎಣ್ಣೆ ಆಗೈತ್ರಿ. ಒಟ್ಟ ಹದಿನಾರು ವರ್ಷದ ಹುಡುಗಿರಿ ಅದ. ಆ ಹುಡುಗಿಗೆ ಎಣ್ಣೆ ಆಗೈತ್ರಿ. ಆ ಹುಡುಗಿಗೆ ಎಣ್ಣೆ ಆದದ್ ಯಾರ್ ಕೇಳ್ತಾರ್ರಿ? ಏನ್ ಇವ್ರ ಮಕ್ಳ ಆಗಿದ್ದಂದ್ರ ಇವ್ರ ಬಿಡ್ತಿದ್ರನ್ರಿ ಹಂಗ?
ಹೌದಿಲ್ರಿ? ಇವ್ರ ಮಕ್ಳಿಗೆ ಅನ್ಯಾಯ ಆಗಿತ್ತಂದ್ರ ನಾವ್ ಕೇಳ್ತೀವ್ರಿ. ಈಗ ನನ್ ನನ್ ಮಕ್ಳು ಹೋಗತ್ತಾರ್ರಿ ಅಲ್ಲಿ, ನಮ್ ಮಕ್ಳು ಸಣ್ಣವ್ರ ಅದಾರ, ನಮ್ ಮಕ್ಳು ಹೋಗ್ತಾರ್ರಿ. ಈಗ ನಮ್ ಮಕ್ಳು ಇದ್ದಾಗ ಅವ್ರ ಹಂಗ್ ಮಾಡಿಲ್ರಿ. ಅಜ್ಜಾರ್ ಏನ್ ಮಾಡ್ಯಾರ್ರಿ, ಇವ್ರ ಹಿಂಗ್ ಮಾಡ್ಬೇಡ್ರಿ, ನೀವ್ ಇಂತ ದುಷ್ಟ ಚಟಗಳಿಗೆ ಬಲಿ ಆಗ್ಬೇಡ್ರ ತಿಳ್ಕರಿಂದ ಬುದ್ಧಿ ಹೇಳಿದಕ್ಕಾಗಿ ಈ ಅಪವಾದ ಅವ್ರಿಗೆ ಹೊರ್ಸ್ಯಾರ್ರಿ. ಅವ್ರ್ ಬಂದಿದ್ದನ ಮ- ಮ- ಮೂರ್ ಗಂಟೆಗ್ ಬಂದಾರ್ರಿ ತಾಯಿ ಮಗಳು ರೀ. ತಾಯಿ ಮಗಳು ಮೂರ್ ಗಂಟೆಗ್ ಬಂದವ್ರ ಒಳಗಿದ್ದವ್ರನ್ನ ಅಜ್ಜಾರ್ನ ಹಂಗ್ ಮಾಡಿದ್ರಂದ್ರ, ಒಳಗಿದ್ರಂದ್ರ ಅವ್ರನ್ನ ಹಿಡಿಬೇಕ್ರಲ್ಲ ಇವ್ರು. ಹಾ, ಅವ್ರನ್ನ ಹಿಡಿಬೇಕಾ ಇಲ್ಲ? ಪೊಲೀಸ್ ಸ್ಟೇಷನ್ ಐತ್ರಿ, ಆ ಸ್ಟೇಷನ್ ಒಂದ್ ಕಂಪ್ಲೇಂಟ್ ಕೊಡ್ಬೇಕ್ರಿ ಇವ್ರು. ಕಂಪ್ಲೇಂಟ್ ಕೊಟ್ಟು ಅವ್ರನ್ನ ಒಳಗ್ ಲಾಕ್ ಮಾಡ್ಕೇರಿಂದ ಪೊಲೀಸನ್ ಕರ್ಸ್ಬೇಕಾಗಿತ್ರಿ. ಯಾಕ್ ಕರ್ಸ್ಲಿಲ್ರಿ ಇವ್ರು? ಅದ್ನ ಏನ್ ಮಾಡ್ಯಾರ್ರಿ? ಏನ್ ಪ್ರೂಫ್ ಐತ್ರಿ ಇವ್ರ ಕಡೆ ಅಜ್ಜಾರ್ ಅವ್ರ ಮ್ಯಾಲ ಆರೋಪ ಮಾಡಾಕ? ಯಾವ್ದೇ ಪ್ರೂಫ್ ಇಲ್ರಿ ಇವ್ರ ಕಡೆ. ತಾವಾಗೆ ಎಲ್ಲಾರು ಕೂಡ್ಕೆರಿಂದ ಅಜ್ಜಾರ್ ಮ್ಯಾಲ ದಬ್ಬಾಳಿಕೆ ಮಾಡಿ ಅಜ್ಜಾರ್ ಬಿಡ್ಸಾಕ್ ಹೋಗೋಣ, ಅವ್ರ ಮೇಲೂ ಬಡದು ಹೊಡೆದು ಮಾಡಿ ಅವ್ರನ್ನ ಹೊರಗ್ ಹಾಕ್ಯಾರ್ರಿ ಇವ್ರು. ಹೊರ ಹಾಕ್ಯಾರ. ನಾವ್ ಕೇಳಾಕ್ ಹೋಗೋಣ, ನಿಮ್ಗೇನು ಗೊತ್ತಿಲ್ಲ, ನೀವ್ ಹೋಗ್ ಬಿಡ್ರಿ ಅಂತ ಹೇಳತ್ತಾರ್ರಿ ಇವ್ರು. ಯಾರನ್ ಕೇಳ್ಯಾರ್ರಿ ಇವ್ರು? ಯಾರನ್ನ ಒಬ್ರನ್ನು ಕೇಳಿಲ್ರಿ.
ಈ ಹೆಣ್ಮಕ್ಳನ್ನ ಇದೇ ಫಸ್ಟ್ ಟೈಮ್ ಅಂದ್ರೆ ಬ- ಬ- ಪ್ರತಿ ಬಾರಿ ಬರ್ತಿದ್ರು.
ಬರ ಬರತಿದ್ರಿ ಬರತಿದ್ರ ಅಂದ್ರೆ ನಮ್ಮಲ್ಲಿ ತಿಂಗಳ ಏನೈತ್ರಿ, ಅಮಾಸಿಗೆ ಶಿವಾನ ಗೋಷ್ಠಿ ನಡಿತೈತ್ರಿ. ಆಮ್ಯಾಲ್ರಿ ಜಾತ್ರೆ ಆಗತೈತ್ರಿ. ವರ್ಷ ವರ್ಷ ಜಾತ್ರೆ ಆಗೈತ್ರಿ, ಇಂಪ್ರೂವ್ ಆಗೈತ್ರಿ. ಮನ್ರಿ ಆಕಳ ಇದ್ರಿ ಗೌರಿ ಅಂತ ಹೆಸರು ಇಟ್ಟದ್ರಿ, ನಾವ ಹೋಗಿದ್ರಿ. ಅಜ್ಜಾರ್ ಅಷ್ಟ್ ಇಂಪ್ರೂವ್ ಮಾಡ್ಯಾರ ನಮ್ ಮಠ. ನಾವ್ ಹೆಣ್ಮಕ್ಳು ಯಾರು ಇಂತ ಹೆಣ್ಮಕ್ಳು ಯಾರು ಹೊರ ಹೋಗಿಲ್ರಿ. ಮತ್ತ ಈಗೇನ್ ಶಿವಾನ ಗೋಷ್ಠಿ ಆಗ್ಲಿ, ಪ್ರವಚನ ಕಾರ್ಯಕ್ರಮ ಆಗ್ಲಿ, ಶ್ರಾವಣದಾಗ ಒಂದ್ ತಿಂಗಳ ತಿಂಗ್ಳು ಪ್ರವಚನ ನಡಿತೈತ್ರಿ ನಮ್ಮಲ್ಲಿ. ಆದ್ರ ಈಗ ನಾವ್ ಬ್ಯಾರೆ ಊರಿಗೆ ಹೋಗಂಗಿಲ್ಲ ಅಂದ್ರ ನಾವ್ ಹೋಗೇ ಇರ್ತೀವಿ. ನಾನು ಸಿದ್ದಾರೂಢ್ರಿ ಹೋಗಿ ವಸ್ತಿ ಇರತ್ತೇನ್ರಿ. ಮತ್ತ ಅಲ್ಲೂ ಹಂಗ್ ಮಾಡ್ಬೋದ್ರಲ್ಲ ಅವ್ರ, ನೀವ್ ಹಿಂಗ್ ಮಾಡ್ತೀರ ತಿಳ್ಕೆರಿಂದ.
ಇಷ್ಟು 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 ದಿನದಲ್ಲಿ ಆರೋಪ ಈಗ ಯಾಕೆ ಬಂತಂತ?
ಈಗ ಯಾಕ್ ಬತ್ತಂದ್ರ ರೀ, ಇವ್ರು ಹೇಳ್ಯಾರ್ರಿ ಅಜ್ಜಾರ, ನೀವ್ ಇಂತ ದುಷ್ಟ ಚಟ್ಕೊಳ್ ಬಲಿ ಆಗ್ಬ್ಯಾಡ್ರಪ್ಪ ಅಂತ. ಅವ್ರ ಮುಂಚೆನ ಅಲ್ಲಿ ಕುಡಿಯಾಕ್ ಬಂದಾರ್ರಿ. ಇವ್ರ ಅಜ್ಜಾರ್ ಹೇಳಾಕತ್ತಾನ, ನೀ ಏನ್ ಹೇಳ್ತಿ ತಿಳ್ಕೆರಿಂದ ಇವ್ರನ್ನ ಎದ್ರ ಒಳಗಾರ ಸಿಗಸ್ಬೇಕಂತ ತಿಳ್ಕೆರಿಂದ ಈ ಇದನ್ ಮಾಡಿದ್ರಿ, ಕುತಂತ್ರ ಮಾಡಿದ್ರಿ ಅವ್ರು.
ನೀವಲ್ಲಿ ನೀವೇನ್ ಸೇವಕರಲ್ಲಿ ಕೆಲಸ ಮಾಡ್ತೀರ?
ಹಾ, ಕೆ- ನನ್ ನನ್ ಮಕ್ಕಳೇ ಮಾಡ್ತಾರ್ರಿ ಅಲ್ಲಿ.
ನಿಮ್ಮ ಹೆಸರು?
ನನ್ನ ಹೆಸರು ಮಾದೇವಿ ರೀ.
ಜಾತ್ರೆಯಾಗ ರೀ ಡಂಗ್ರ ಬಿಡ್ಸ್ಯಾರಿ. ಮತ್ತ ಜಾತ್ರೆ ಐತ್ರಿ, ದೊಡ್ಡ ಜಾತ್ರೆ, ಶ್ರಾವಣದಾಗ ಕಡಿ ಜಾತ್ರೆ ಆಕೈತಿ. ಆ ಜಾತ್ರೆ ಟೈಮ್ದಾಗ ಹರಿಜನರ ಒಳಗೆ ಬರಬಾರ್ದು ಹಿಂಗಂತೇಳಿ ಒಂದು ಡಂಗ್ರ ಬಡಿಸಿರಿ ಅವ್ರು. ಅವ್ರ ಪಟ್ಟ ಶಿಷ್ಯಾನ ಬಡಿಸಿದವ. ಅದನ್ನ ಎಲ್ಲ ಬ್ಯಾಡಪ್ಪ, ನಮ್ಮ ಎಸ್ ಸಿ ಮಂದಿಗೆ ಒಂದು ವಿನಂತಿ ಮಾಡ್ಕೊಂಡ ಕೈ ಮುಗಿದ ಹೇಳಿನ, ಬ್ಯಾಡಪ್ಪ ಈ ಜಾತ್ರೆಗೆ ಅದೆಲ್ಲ ಹಿಂಗೆ ಮಾಡಬ್ಯಾಡ್ರಿ, ಹಾಂ ಸರಿ ಅಲ್ಲದ, ಜಾತ್ರೆ ಆಗುವಂಗೆ ಆಗಲಿ, ಏನ ಜಾತ್ರೆ ಆಗುವಂಗೆ ಆಗಲಿ ಏನ. ಅದಕ್ಕೆ ನಾ ಅವ್ರಿಗೆ ನಮ್ಮ ಮಂದಿಗೆ ನಾ ವಿನಂತಿ.
ಮಠದಾಗ ಅಭಿವೃದ್ಧಿ ಆಗೈತೇನ್ರಿ?
ಅವ್ರು ಕರ್ಕೊಂಡ್ ಮಣ್ಗೋ ಬಿಡ್ತೀರಂದ್ರೆ
ಈಗ ಈಗ
ಸ್ವಾಮಿಗಳು ಯಾರು ಹೇಳಲ್ದನ ಹೋಗ್ಯಾರ. ರಾತಾರಾತ್ರಿ ಹೊತ್ತೆರ್ ಗುಟ್ಟಿಗೆ ಇಲ್ರಿ ಅವ್ರ ಸ್ವಾಮಿಗಳಿಗೆ. ಮೂರ್ ಮಂದಿ ಸ್ವಾಮಿಗಳು ಹೋಗ್ಯಾರ.
ಅವ್ನು ಬಂದಾಗಿಂದ ಶಿವ ಮಠದೊಳಗೆ ಅಭಿವೃದ್ಧಿ ಏನಾರು ಆಗಿದ್ದಾವನ್ರಿ?
ಏನ್ ಚಲೋ ಕೆಲಸಗಳು ಆಗಿದಾವ್ರಿ ಇಲ್ಲಿ? ಏನ್ ಚಲೋ ಕೆಲಸಗಳು ಆಗಿದಾವ್ರಿ ಮಠದಾಗ ಈಗ ಅವ್ನು ಬಂದಾಗಿದ್ರಿ?
ಏನು ಕೆಲಸ ಆಗಿಲ್ಲ. ನಮ್ಮ ಊರ್ ದಯ ಮಾಡೈತ್ರಿ ಇದನ್ನೆಲ್ಲ.
ಹಾಂ ರೀ.
ಊರಿಗೆಲ್ಲ ಬೆಂಕಿ ಹಚ್ಚಿಬಿಟ್ಟಾನ್ರ.
ನಮ್ಮ ಊರ್ ದಯ ಮಾಡೈತ್ರಿ ಇದೆಲ್ಲ ಕೆಲಸ. ಏನು ಮಾಡಿಲ್ರಿ ನಾವು.
ಇಲ್ಲಿ ಆದಟ ಪುಟ್ಟಿ ಹಾಕಿ ಕ್ಯಾರಿ ನಮ್ಮ ಊರಾಗ ನಮ್ಮ ಊರಾಗ.
ಅಂದ್ರೆ ಅವ್ರಿಗೆ ಅವ್ರಿಗೆ ಮೊದಲ ದ್ವೇಷ ಇತ್ತೇನೋ?
ಆ ದ್ವೇಷ ಇತ್ತೋ ಏನೋ ಇಲ್ಲ ಗೊತ್ತಿಲ್ರಿ. ಅಷ್ಟ ಅಜ್ಜಾರ್ನ ಯಾವಾಗ ಹೊರಗ್ ಹಾಕಿನತ್ ಕೂತಿರ್ ನೋಡ್ರಿ ಅವ್ರು.
ಏನ್ ಮಾಡಿದ್ರು?
ಸುಳ್ಳ ಅಪವಾದ ಅಜ್ಜಾರ್ ಮೇಲೆ ಹೊರ್ಸ್ಯಾರ್ರಿ. ಅಜ್ಜಾರ್ನ ಯಾವಾಗ ಮಠದಿಂದ ಹೊರಗ್ ಹಾಕುನು ಅಂದ್ರ ಶಿವಾಪುರ ಊರ್ ಒಟ್ಟ ಅಭಿವೃದ್ಧಿ ಆಗೋದು ಅವ್ರಿಗೆ ಬ್ಯಾಡಾಗೈತ್ರಿ. ಶಿವಾಪುರ ಊರ್ರಿ ಹಿಡ್ದುಸ್ರಿ ಹೊಲಸ್ ಕ್ಷೇತ್ರ ಐತ್ರಿ ಹೇಳ್ಬೇಕಂದ್ರ. ಈಗ ಅಜ್ಜಾರ್ ಬರ ಅಂದ್ರ ಸುಕ್ಷೇತ್ರ ಆಗೈತ್ರಿ ಅದು. ಅಜ್ಜಾರ್ ಬರ ಅಜ್ಜಾರ್ ನಮ್ಮ ಮನ್ಯಾಗ ಸೆಕೆಂಡ್ ಇಯರ್ ಮುಗ್ಯಾನ ನನ್ ಕಾಲೇಜ್ ಬಿಡತ್ತಂದ್ರಿ. ಅಜ್ಜಾರ್ ನನ್ ಕಾಲೇಜ್ ಅಡ್ಮಿಷನ್ ಮಾಡಿದಾರ ಅಜ್ಜಾರ್ ಹೇಳ್ಬೇಕಂದ್ರಿ ರೀ.
ಬಾಳ ಸಪೋರ್ಟಿವ್ ಮಾಡ್ಯಾರ. ನನಗ್ ಮೊನ್ನೆ ಒಂದ್ ಕವನಾನಂದ್ರಿ ಪ್ರಕಟಣೆ ಆಗೈತ್ರಿ, ಅದ್ ಮೂಡಲತ್ತಿ ಕವನ ಸಂಕಲನದೊಳಗ. ಎಷ್ಟೆಲ್ಲಾ ಅಜ್ಜಾರ್ ಪ್ರೋತ್ಸಾಹ ಮಾಡ್ರಿ. ನೀವ್ ಹೆಂಗೆಲ್ಲ ಹೆಂಗ್ ಕವನ ಬರವರ್ಕೊಂಡ ನಮ್ ಕಾಲೇ ನಮ್ಮ ಮಠಕ್ ತಗೊಂಡ್ ಬಾ, ನಾ ಎಲ್ಲಾ ಎಡಿಟ್ ಮಾಡಿ ಇದ್ ಮಾಡ್ತನು. ನಮ್ ಕಾಲೇ ನಮ್ಮ ಊರಾಗಿನ ಹೊಸ ಕವಿ ಇವ್ರತ್ತ ಎಲ್ಲಾ ನಮ್ಗೆ ಎಷ್ಟ ಪ್ರ- ಇದನ್ ಮಾಡಿರವ್ರಿ. ಫಸ್ಟ್ ಕಾಲೇಜ್ ಅಡ್ಮಿಷನ್ ಮಾಡಕ್ ಹೋದಾಗ ಫೀಸ್ ಇದ್ನಿತ್ರಿ. ಮತ್ ಮರ್ದಿನ ಹೋಗುಟ್ಲೆ ಮತ್ ಹೆಚ್ಚಾತ್ರಿ ಅದ್ ಫೀಸ್ ದಂಡ ತುಂಬಿ ಎಲ್ಲಾರಿ ಅಜ್ಜಾರ್ ಕಾಲೇಜ್ ಅಡ್ಮಿಷನ್ ಮಾಡ್ರಿ ನಮಗ್ರಿ. ಅಜ್ಜಾರ್ ಇಂತೆಲ್ಲ ಬಾಳ ನಮಗೆಲ್ಲಾ ಪ್ರೇರಣೆದಾಯಕ ಆಗಿರ್ರಿ, ಎಲ್ಲಾರ್ಗು ಸ್ಫೂರ್ತಿದಾಯಕ ಆಗಿರ್ರಿ. ಅಜ್ಜಾರ್ ಒಂದ್ ಇಂಥವೆಲ್ಲಾ ಸಹಿಸ್ಕೊಳಕ್ ಆಗಲ್ದಾರ್ಕ ಮಂಡ ಅವ್ರ ಮೇಲೆ ಆರೋಪ ಹೊರ್ಸ್ಯಾರ ತಮ್ಮ ಬೇರೆ ಬೈಲ್ದಾರ್ಕ.
ನಿಮ್ಮ ಹೆಸರು?
ನನ್ನ ಹೆಸರು ವಿದ್ಯಾಶ್ರೀ ಲಕ್ಕಪ್ಪ ಸಾಯಿನವ್ರು.
ಯಾರಿಗಾಗಿ ಹೋರಾಟ? ಯಾರಿಗಾಗಿ ಹೋರಾಟ? ಯಾರಿಗಾಗಿ ಹೋರಾಟ? ಯಾರಿಗಾಗಿ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಸಿದ್ದೇಶ್ವರ ಮಹಾರಾಜ್.